ಮೊಬೈಲ್ ಉದ್ಘಾಟನೆ ಬಗ್ಗೆ, ಮೊಬೈಲ್ ಆ್ಯಪ್.
ಈ ದಿನ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ಆನ್ಲೈನ್ ನೆಟ್ ಬ್ಯಾಂಕ್ ಇರ್ಬೋದು, NFT, RTGS ಇರ್ಬೋದು, ಇದು ಮಾಡಿದ್ದಾರೆ. ಇದು ಉತ್ತಮವಾದ ಕೆಲಸ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅವ್ರಿಗೆ ಬ್ಯಾಂಕನ್ನು ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸ್ತಾ ನಮಸ್ಕಾರ.
ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಮ್ಮ ಅಧ್ಯಕ್ಷರಾದ, ಕ್ರಿಯಾಶೀಲರಾದ ವಿಜಯ್ ಕುಮಾರ್ ಅವರು ಒಂದು ಹೊಸ ಒಂದು ಮೊಬೈಲ್ ಆ್ಯಪನ್ನ ಅಳವಡಿಸಿದ್ದಾರೆ. ನನಗನ್ಸುತ್ತೆ, ಇಡೀ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಯಾವುದೋ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮೊಬೈಲ್ ಆ್ಯಪ್ನ ಅಳವಡಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ನಮ್ಮ ಸೊಸೈಟಿದು ಒಳ್ಳೇದಾಗಲಿ. ಈ ಮೊಬೈಲ್ ಆ್ಯಪು ಎಲ್ಲ ನಮ್ಮ ಸದಸ್ಯರು ಉಪಯೋಗಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಆ ಸಮಿತಿಯಲ್ಲಿ ಸದಸ್ಯನಾಗಿದ್ದೀನಿ. ಪ್ರಾರಂಭದಿಂದಲೂ ಎಲ್ಲ ಅಧ್ಯಕ್ಷರು ಮತ್ತು ನಿರ್ದೇಶಕರು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಎಲ್ಲ ಸುಗಮವಾಗಿ ನಡೆಸ್ಕೊಂಡು ಲಾಭದಾಯಕವಾಗಿ ಮಾಡಿ ನಡೆಸ್ಕೊಂಡು ಬರ್ತಿದ್ದಾರೆ. ಈಗ ಪ್ರಸಕ್ತ ಅಧ್ಯಕ್ಷರು ವಿಜಯ್ ಕುಮಾರ್ ಅವರು ಎಲ್ಲ ವಿಧದಲ್ಲೂ ಇನ್ನೂ ಪ್ರೋತ್ಸಾಹ, ಎ ಗ್ರೇಡ್ ತಂದು, ಆಮೇಲೆ ಲೋನ್ಸು ಇವೆಲ್ಲ up to date, 95% loans up to date clear ಮಾಡ್ತಾ ಇದ್ದಾರೆ. ಆ ಥರದ್ದು ವ್ಯಕ್ತಿಗಳು ನಮ್ಮ ಸೊಸೈಟಿಗೆ ಬೇಕಾಗ್ತದೆ. ಇದು ಇನ್ನೂ ಮುಂದುವರಿಲಿ, ಇನ್ನೂ ಪ್ರೋಗ್ರೆಸ್ ಆಗಲಿ, ಎ ಗ್ರೇಡಲ್ಲೇ ಬರಲಿ. ಇದಕ್ಕೆ ನಮ್ಮೆಲ್ಲ ಸಹಕಾರ.
ನಿಮ್ಮ ಹೆಸರು?
ನಾಗರಾಜು ಅಂತ.
ಸದಸ್ಯರುಗಳು ನಮಗೆ ಇಲ್ಲಿ ಏನಾದರೂ ನೀವು ತಂತ್ರಜ್ಞಾನ ಒಳ್ಳೆ ಒಂದು ತಂತ್ರಜ್ಞಾನದಲ್ಲಿ ಅಳವಡಿಸ್ಬೇಕು, ನೀವು ಸೊಸೈಟಿಯಲ್ಲಿ ಬೇರೆ ಬ್ಯಾಂಕ್ಗಳಲ್ಲಿ ಏನೇನು ಮಾಡ್ತಾ ಇದ್ದಾರೆ, ನೀವು ಯಾಕೆ ನೀವು ಸೊಸೈಟಿಯಲ್ಲಿ ಮಾಡ್ತಾ ಇಲ್ಲ, ನಾವು ದೂರ ಊರುಗಳಿಂದ ಬರೋಕ್ಕಾಗಲ್ಲ, ನೀವು ಮೊಬೈಲ್ ಆ್ಯಪನ್ನು ನೀವು ಮಾಡಬೇಕು ಅಂತ ಹೇಳಿ ಅವರು ನಮಗೆ ಒಂದು ಡಿಮ್ಯಾಂಡ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಿದ್ವಿ, ನಾವು ಬೇರೆ ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ಕಾಂಪಿಟೇಷನ್ ಮಾಡಬೇಕಾಗಿರೋದ್ರಿಂದ, ನಮ್ಮ ಸದಸ್ಯರುಗಳಿಗೆ ಅನುಕೂಲ ಮಾಡಬೇಕಾಗಿರೋದ್ರಿಂದ, ನಾವು ಅದನ್ನು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿಕೊಂಡು ನಾವು ಈ ಮೊಬೈಲ್ ಆ್ಯಪ್ ಮತ್ತು ಕೋರ್ ಬ್ಯಾಂಕ್ ಆ್ಯಪನ್ನು ಮಾಡಬೇಕಂತೇಳಿ ನಾವು ಮಾಡ್ಕೊಂಡಿದ್ವಿ. ಇದರ ಉಪಯೋಗ ಏನಂತಂತಂದರೆ, ನಾವು ಮೊಬೈಲಲ್ಲೇ ನಾವು ಎಲ್ಲ ನೋಡಿ ನಮ್ಮ ಎಷ್ಟು ಸೊಸೈಟಿಯಲ್ಲಿ ಏನು ನಮ್ಮ ಶೇರ್ ಎಷ್ಟಿದೆ, ನಮ್ಮ ಡೆಪಾಸಿಟ್ಸ್ ಎಷ್ಟಿದೆ, ನಮ್ಮದು ಲೋನ್ ಎಷ್ಟಿದೆ, ಆಮೇಲೆ ನಮ್ಮದು ಏನು SB ಅಕೌಂಟಲ್ಲಿ ಎಷ್ಟಿದೆ, ಆಮೇಲೆ ನಾವು ಯಾವ ರೀತಿ ಟ್ರಾನ್ಸ್ಫರ್ ಅಮೌಂಟ್ ಮಾಡ್ಬೋದು, ಇದೆಲ್ಲನೂ ನಾವು ನಮ್ಮ ಸದಸ್ಯರುಗಳ ಒಂದು ಕೋರಿಕೆ ಮೇರೆಗೆ ನಾವು ಸೊಸೈಟಿಯಲ್ಲಿ ಅಳವಡಿಸ್ಬೇಕಂತೇಳಿ ಮಾಡಿದ್ವಿ. ಇವತ್ತು ಅದು ನಾವು ಒಳ್ಳೆ ಐತಿಹಾಸಿಕವಾಗಿ ನಾವು ಸೊಸೈಟಿಯಲ್ಲಿ ಇದನ್ನು ಆ್ಯಪನ್ನು ಮಾಡಬೇಕಂತೇಳಿ ಎಲ್ಲ ನಮ್ಮ ಸದಸ್ಯರುಗಳ ಒಂದು ಒತ್ತಡದಿಂದ ನಾವು ಈ ಸೊಸೈಟಿಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೀವಿ.
ಇವತ್ತು ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯಿಂದ ಒಂದು ಐತಿಹಾಸಿಕ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಸರ್. ಮೊಬೈಲ್ ಬ್ಯಾಂಕಿಂಗ್ ಆ್ಯಪನ್ನು ಉದ್ಘಾಟನೆ ಮಾಡಿದ್ರಿ. ಈ ಸಂದರ್ಭದಲ್ಲಿ ಏನು ಇಚ್ಛಪಡ್ತೀರಾ ಸರ್?
ನೋಡಿ, ನಮ್ಮ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸದಸ್ಯರುಗಳಿಗೆ ಅವರ ಒಂದು ನಾವು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡಾಗ ನಮ್ಮ ಸದಸ್ಯರುಗಳು, ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಸದಸ್ಯರುಗಳು ನಮಗೆ ಇಲ್ಲಿ ಏನಾದರೂ ನೀವು ತಂತ್ರಜ್ಞಾನ ಒಳ್ಳೆ ಒಂದು ತಂತ್ರಜ್ಞಾನದಲ್ಲಿ ಅಳವಡಿಸ್ಬೇಕು, ನೀವು ಸೊಸೈಟಿಯಲ್ಲಿ ಬೇರೆ ಬ್ಯಾಂಕ್ಗಳಲ್ಲಿ ಏನೇನು ಮಾಡ್ತಾ ಇದ್ದಾರೆ, ನೀವು ಯಾಕೆ ನೀವು ಸೊಸೈಟಿಯಲ್ಲಿ ಮಾಡ್ತಾ ಇಲ್ಲ, ನಾವು ದೂರ ಊರುಗಳಿಂದ ಬರೋಕ್ಕಾಗಲ್ಲ, ನೀವು ಮೊಬೈಲ್ ಆ್ಯಪನ್ನು ನೀವು ಮಾಡಬೇಕು ಅಂತ ಹೇಳಿ ಅವರು ನಮಗೆ ಒಂದು ಡಿಮ್ಯಾಂಡ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಿದ್ವಿ, ನಾವು ಬೇರೆ ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ಕಾಂಪಿಟೇಷನ್ ಮಾಡಬೇಕಾಗಿರೋದ್ರಿಂದ, ನಮ್ಮ ಸದಸ್ಯರುಗಳಿಗೆ ಅನುಕೂಲ ಮಾಡಬೇಕಾಗಿರೋದ್ರಿಂದ ನಾವು ಅದನ್ನು ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ತೀರ್ಮಾನ ಮಾಡಿಕೊಂಡು ನಾವು ಈ ಮೊಬೈಲ್ ಆ್ಯಪ್ ಮತ್ತು ಕೋರ್ ಬ್ಯಾಂಕ್ ಆ್ಯಪನ್ನು ಮಾಡಬೇಕಂತೇಳಿ ನಾವು ಮಾಡ್ಕೊಂಡಿದ್ವಿ. ಇದರ ಉಪಯೋಗ ಏನಂತಂತಂದರೆ, ನಾವು ಮೊಬೈಲಲ್ಲೇ ನಾವು ಎಲ್ಲ ನೋಡಿ ನಮ್ಮ ಎಷ್ಟು ಸೊಸೈಟಿಯಲ್ಲಿ ಏನು ನಮ್ಮ ಶೇರ್ ಎಷ್ಟಿದೆ, ನಮ್ಮ ಡೆಪಾಸಿಟ್ಸ್ ಎಷ್ಟಿದೆ, ನಮ್ಮದು ಲೋನ್ ಎಷ್ಟಿದೆ, ಆಮೇಲೆ ನಮ್ಮದು ಏನು SB ಅಕೌಂಟಲ್ಲಿ ಎಷ್ಟಿದೆ, ಆಮೇಲೆ ನಾವು ಯಾವ ರೀತಿ ಟ್ರಾನ್ಸ್ಫರ್ ಅಮೌಂಟ್ ಮಾಡ್ಬೋದು, ಇದೆಲ್ಲನೂ ನಾವು ನಮ್ಮ ಸದಸ್ಯರುಗಳ ಒಂದು ಕೋರಿಕೆ ಮೇರೆಗೆ ನಾವು ಸೊಸೈಟಿಯಲ್ಲಿ ಅಳವಡಿಸ್ಬೇಕಂತೇಳಿ ಮಾಡಿದ್ವಿ. ಇವತ್ತು ಅದು ನಾವು ಒಳ್ಳೆ ಐತಿಹಾಸಿಕವಾಗಿ ನಾವು ಸೊಸೈಟಿಯಲ್ಲಿ ಇದನ್ನು ಆ್ಯಪನ್ನು ಮಾಡಬೇಕಂತೇಳಿ ಎಲ್ಲ ನಮ್ಮ ಸದಸ್ಯರುಗಳ ಒಂದು ಒತ್ತಡದಿಂದ ನಾವು ಈ ಸೊಸೈಟಿಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೀವಿ. ಈ ಒಂದು ಸಮಾರಂಭಕ್ಕೆ ನಮ್ಮ ಹಿರಿಯವರಾದಂಥ ಈ BK Venkatesh ಅವರು ಉದ್ಘಾಟನೆ ಮಾಡಿದ್ರು. ಹಾಗೂ ನಮ್ಮ ಸಂಘದ ಈ ಶ್ರೀ ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘದ ಅಧ್ಯಕ್ಷರಾದಂಥ BS Somashekar ಅವರು ಆಗಮಿಸಿದರು. ನಂತರ ಮುಖ್ಯ ಅತಿಥಿಗಳಾಗಿ ನಮ್ಮ ಹರೀಶ್ ಅವರು, ಮಾಜಿ ಉಪ ಮಹಾಪೌರವರು, ಅವರು ಸಹ ಆಗಮಿಸಿ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಸೊಸೈಟಿಯ ಅಧ್ಯಕ್ಷನಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.